ಕಾಂಗ್ರೆಸ್ ಮುಖಂಡರಾದ ಪವನ್ ಕುಮಾರ್ ವಳಕೇರಿಯವರ ಇಪ್ಪತ್ತೈದನೇ ವರ್ಷದ ಒಂದು ರಾಜಕೀಯ ಪ್ರವೇಶ ಹಾಗೂ ಅವರ ಮದುವೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಇವತ್ತು ಗುಲ್ಬರ್ಗ ನಗರದ ವಿ ಎಲ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀಗಳಾದ ಸುಮಾರು ಶ್ರೀಗಳು, ಗುಲ್ಬರ್ಗ ಜಿಲ್ಲೆಯ ಶ್ರೀಗಳಾದ ಜಿಡ್ಗಾ ಶ್ರೀಗಳಾದ ಮುರುಘರಾಜೇಂದ್ರ ಶ್ರೀಗಳು ಹಾಗೂ ಶ್ರೀನಿವಾಸ ಅಡಿಗೆದ ಅಪರ್ವ ದೇವಮುತ್ತಿಯವರು ಹಾಗೂ ಮಲ್ಲಣ್ಣಪ್ಪ ಮುತ್ತಿಯವರು ಹಾಗೂ ಸುಲ್ಫುಲ್ ಮಠದ ಶ್ರೀಗಳಾದ ಮಹಾಂತ ಶಿವಾಚಾರ್ಯರು ಹಾಗೂ ಸಾಕಷ್ಟು ಅ, ಅ, ಗುಲ್ಬರ್ಗ ಜಿಲ್ಲೆಯ ಎಲ್ಲ ಸಮುದಾಯದ ಮಠಾಧೀಶರು ಸೇರಿ ಇವತ್ತು ಶ್ರೀಮತಿ ಅನಿತಾ ಪವನ್ ಕುಮಾರ್ ವಳಕೇರಿಯವರ ಇಪ್ಪತ್ತೈದನೇ ವರ್ಷದ ಮದುವೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಜರುಗಿತ್ತು. ಹಾಗೂ ಈ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಜನತೆ ಹಾಗೂ ಎಲ್ಲ ತಾಯಂದಿರು ಬಹಳಷ್ಟು ಜನಸಂಖ್ಯೆಯಲ್ಲಿ ಆಗಮಿಸಿದ್ರು. ಈ ವಿ ಎಲ್ ಪ ಕಲ್ಯಾಣ ಮಂಟಪದಲ್ಲಿ ಬಹಳ ಒಳ್ಳೆಯ ಕಾರ್ಯಕ್ರಮ ಇದಾಗಿದೆ. ಹಾಗೂ ಪವನ್ ಕುಮಾರ್ ವಳಕೇರಿಯವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ರಾಜಕೀಯ ಪ್ರವೇಶ ಮಾಡಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಸುಮಾರು ಐದು ಆ, ಬಾರಿ ಅವರು ಗೆದ್ದು ಒಂದು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ. ಹಾಗೂ ಅವರ ಶ್ರೀಮತಿಯವರಾದ ಅನಿತಾ ಪವನ್ ಕುಮಾರ್ ವಳಕಿಯವರನ್ನು ಕೂಡ ಒಂದು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗುಲ್ಬರ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಬಹಳ ಯಶಸ್ವಿಯಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಹಾಗೂ ಸದಾ ಅವರು ಆ, ಅವ- ಪವನ್ ಕುಮಾರ್ ವಳಕೇರಿಯವರು ಹಾಗೂ ಅವರ ಧರ್ಮಪತ್ನಿಯವರಾದ ಅನಿತಾ ಪವನ್ ಕುಮಾರ್ ವಳಕೇರಿಯವರು ಸದಾ ಬಡವರ ಬಗ್ಗೆ, ರೈತರ ಬಗ್ಗೆ ದಿನಾ ಬೆಳಗಾದ್ರೆ ಅವರ ಸ್ವಂತ ಮನೆ ಕೆಲಸಕ್ಕಿಂತಲೂ ಅವರ ಸಮಾಜ ಸೇವೆನೇ ಹೆಚ್ಚಿಗೆ ಅಂತ ತಿಳಿದು ದಿನಾ ಬೆಳಗಾದರೆ ಹೋರಾಟವನ್ನು ಮಾಡಿ, ಜನರ ಸಲುವಾಗಿ ಹೋರಾಟವನ್ನು ಮಾಡಿ ಹಾಗೂ ಒಳ್ಳೆಯ ಒಂದು ಕೆಲಸಗಳನ್ನು, ಜನರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಇವತ್ತಿಗೂ ಕೂಡ ಅವರು ಮಾಡ್ತಾ ಇದ್ದಾರೆ. ಹಾಗೂ ಪವನ್ ಕುಮಾರ್ ವಳಕೇರಿಯವರಿಗೂ ಅವರ ಧರ್ಮಪತ್ನಿಯವರಾದ ಶ್ರೀಮತಿ ಅನಿತಾ ಪವನ್ ಕುಮಾರ್ ವಳಕೇರಿಯವರಿಗೆ ಒಳ್ಳೆಯ ಒಂದು ಆಯುಷ್ಯ, ಆರೋಗ್ಯ, ಸಂಪತ್ತು ಆ ದೇವರು ಕೊಟ್ಟು ಕಾಪಾಡಲಿ ಅಂತಂತೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.